Hi hello RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾಕೆ ನಿಧಾನಕ್ಕೆ ಮಾತಾಡ್ತಿದ್ದೀನಿ ಅಂದರೆ ಆ್ಯಕ್ಚುಲಿ ಇವಾಗ ನನಗೆ
Guys,
ಏನು ಕಾಣಿಸ್ತಿಲ್ಲ. ಎಷ್ಟೋ ಜನಕ್ಕೆ ಇದು ಗೊತ್ತು ಕೂಡ, ಲೊಕೇಶನ್ಗೂ ಗೊತ್ತಿಲ್ಲ ಅಂದವರು ಯುವ ಪಂಚ್ ಬ್ರೋ ಅವರು ಹೇಳ್ತಾರೆ. ಬ್ರೋ, ಈ ಲೊಕೇಶನ್ ಬಗ್ಗೆ ನಮ್ಮ ಪೀಪಲ್ಗೆ ಹೇಳಿ, ಕನ್ನಡ ಪೀಪಲ್ ಅವ್ರಿಗೆ.
ಗಾಯ್ಸ್, ಹೊಸ ನನಗೆ ಗೊತ್ತಿರೋರು ಇರ್ಬೋದು, ಇವರು ಸಬ್ಸ್ಕ್ರೈಬರಲ್ಲಿ ಹೊಸದವರು ಇರ್ಬೋದು. ಇಲ್ಲಿ ಏನಂದರೆ ಒಂದು ಕೆಲವು ಇಯರ್ಸ್ ಬ್ಯಾಕ್, ಒಂದು 30 ಇಯರ್ಸ್ ಬ್ಯಾಕ್ ಅನ್ಕೋತೀನಿ, 25 ಇಯರ್ಸ್ ಬ್ಯಾಕು ಇಲ್ಲಿ ಒಂದು ವಿಲೇಜ್ ಇತ್ತು, ಚಿಕ್ಕ ವಿಲೇಜು, ಒಂದು ನಿಯರ್ ಬೈ ಒಂದು 20 ಮನೆಗಳಿತ್ತು. ಸೊ ಇಲ್ಲಿ ಏನಂದರೆ ಒಂದು ಹುಡುಗಿನ ಸ್ವಲ್ಪ ಮೈಂಡು ಸೈಲೆಂಟಾಗಿ ಇರೋ ಹುಡುಗಿ. ಸೊ ಅವಳನ್ನ ಒಬ್ಬ ಈ ಊರಿಗೆ ದೊಡ್ಡವರು ಇರ್ತಾರಲ್ವ, ಸೊ ಅವನೇನು ಮಾಡಿದ ಅಂದರೆ ಇಟ್ಕೊಂಡಿತ್ತು ಈ ಲೇಡಿನ, ನೀಲಾವತಿ ಅಂತ ಲೇಡಿನ. ಅವಳನ್ನ ಪ್ರೆಗ್ನೆಂಟ್ ಮಾಡಿ ಅವಳನ್ನ ಮತ್ತೆ ಇವು ಊರವರೆಲ್ಲರೂ ಅವಳನ್ನ ಆಚೆ ಊರಿಗೆ ಆಚೆ ಬಹಿಷ್ಕರಣ ಮಾಡಿದ್ದಾರೆ. ಅಲ್ಲಿಂದ ಇವ್ರೇನು ಮಾಡಿದ್ದಾರೆ ಅಂದರೆ ಮಗುನ ಬೆಳೆಸಿದ್ದಾರೆ. ಊರಿಂದ ಆಚೆ ಇದ್ದೂ ಸ್ವಲ್ಪ ದೂರ ಬೆಳೆಸಿದ್ದು. ಆ ಹುಡುಗ ಹೆಂಗಂದರೆ ಮೈಂಡ್ ಮೆಚ್ಯೂರ್ ಇರಲ್ಲ, ಸೊ ಸ್ವಲ್ಪ ಇಮ್ಮೆಚ್ಯೂರಾಗಿ ಬಿಹೇವ್ ಮಾಡ್ತಿದ್ದ. ಅವನಿಗೆ ಏನೂ ಗೊತ್ತಾಗಲ್ಲ ಆ ಥರ ಹುಡುಗನ. ಇವರೇನು ಮಕ್ಕಳು ಎಲ್ಲರೂ ಸ್ಟೋನ್ಸ್ ಹಾಕೋದು, ಕಲ್ಲು ಹಾಕೋದು ಅವನ ಮೇಲೆ, ಸೊ ಹಠ ಮಾಡೋದು, ಆ ಥರ ಮಾಡ್ತಿದ್ರೆ ಅವನು ಒಂದು ಸಾರಿ ಅವ್ರ ಮಕ್ಕಳ ಮೇಲೆ ಏನೋ ಇಂಜೂರ್ ಆಗೋ ಥರ ಮಾಡಿದ್ದಾನೆ. ಸೊ ಅದರಿಂದ ಇವ್ರೇನು ಮಾಡಿದಾರೆ ಅಂದರೆ ಆ ಹುಡುಗನ ಕರ್ಕೊಂಡು ಅವಳು ಇಲ್ಲದೇ ಇರೋ ಟೈಮ್ ನೋಡಿಕೊಂಡು ಆ ಹುಡುಗನ ಕರ್ಕೊಂಡು ದೂರ ಹೋಗಿ ಇಟ್ಕೊಂಡು ದೂರ ಇಟ್ಬಿಟ್ಟು, ಅಂದರೆ ಏನಂತಾರೆ ಅದು, ಅವನ್ನ ಅಲ್ಲಿ ಇಟ್ಟು ಬಂದುಬಿಟ್ಟಿದ್ದಾರೆ. ಅವನಿಗೆ ಗೊತ್ತಾಗಲ್ಲ ಅಲ್ಲಿ ಹೆಂಗೆ ಬರಬೇಕು, ಎಲ್ಲಿಗೆ ಬರಬೇಕು ಅಂತ. ಜಾಸ್ತಿ ದೂರ, I think 200 kilometres ದೂರ ಹೋಗಿ ಒಂದು ಫಾರೆಸ್ಟಲ್ಲಿ ಜನಗಳಿರೋ ಪ್ಲೇಸೇ ಸ್ವಲ್ಪ ಅಲ್ಲಿ ಬಿಟ್ಟು ಅವನಿಗೆ ಕರ್ಕೊಂಡು ಬಂದುಬಿಟ್ಟಿದ್ದಾರೆ. ಇವರು ಎಷ್ಟು ಜನ ಕೇಳಿದ್ರು ಊರಲ್ಲಿ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇದು ಯಾರೋ ಏನೋ ಬೇಕಂತಲೇ ಮಾಡಿದ್ದಾರೆ ಅಂತ ಅಂದ್ಕೊಂಡು ಅವಳು ಫುಲ್ಲು ಕೋಪದಿಂದ ಆಚೆ ಹೋಗಿಬಿಟ್ಟಿದ್ದಾರೆ. ಆಚೆ ಹೋಗಿ ಕ್ಷುದ್ರ ಪೂಜೆಗಳು ಎಲ್ಲ ಮಾಡೋದು ಕಲ್ತ್ಕೊಂಡು ಇವ್ರ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಎಲ್ಲ ಒಂದೊಂದು ಫ್ಯಾಮ್ಲಿ ಮೇಲೆ, ಅವ್ರವ್ರ ಮಕ್ಕಳ ಮೇಲೆ ಮಾಡೋದು. ಅದು ಮಾಡ್ತಿದ್ರೆ ಅವು ಕೆಲವು ದಿನ ಆದಮೇಲೆ ಇವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಗೊತ್ತಾಗಿ ಇವಳನ್ನ ಸಾಯಿಸ್ಬಿಟ್ಟಿದ್ದಾರೆ. ಹೆಂಗೆ ಸಾಯಿಸಿದ್ದಾರೆ ಅಂದರೆ ಅಷ್ಟು ಆ ರೇಂಜಲ್ಲಿ ಸಾಯಿಸಿದ್ದಾರೆ. ಆವಾಗಿಂದ ಆ ಲೇಡಿ ಕರೆದ್ರೆ ಅವಳನ್ನ ಹೆಸರಿಟ್ಟು ಕರೆಯೋದಲ್ಲ ಅಷ್ಟೆ. ಹೆಂಗಂದರೆ ನಮ್ಮ ಹೆಸರೇನಿದೆ ಅದು ಕರೆದ್ರೆ ನಾವು ಹಿಂದೆ ನೋಡ್ತೀವಿ, ಹಿಂದೆ ನೋಡಿದ್ರೆ ಹಿಡ್ಕೊಳುತ್ತೆ, ಹಂಗೆ ಮಾಡುತ್ತದೆ. ಸೊ ನೀವು ಇನ್ನೂ ಡೀಟೇಲಾಗಿ ನೋಡಬೇಕಂದ್ರೆ ನನ್ನ ಲೊಕೇಶನ್ ನಂದು ವೀಡಿಯೋದಲ್ಲಿ ನೋಡಿ. ನೀನು ಒಂದು ವೀಡಿಯೋ ಸೆಟ್ ಮಾಡಿ ಅದು ರಿಲೀಸ್ ಮಾಡಿ, ಇಲ್ಲ ಪ್ಲೇಲಿಸ್ಟಲ್ಲಿ ಪ್ಲೇಲಿಸ್ಟ್ ಕೊಡ್ತೀನಿ, ಅದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ರೆ ಸಾಕು, ಎಲ್ಲ ನೋಡ್ಬೋದು ಅವರು.
ಓಕೆ, ಆ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಆಗಿದೆ ಅಂತ ಗೊತ್ತಾಗುತ್ತೆ.
ಹೌದು,
ಸೊ ಆ ಲೊಕೇಶನ್ಗೆ ಬಂದಿದ್ದೀವಿ. ನಿದ್ದೆ ಗೈಸ್, ಸಿಕ್ಕಾಪಟ್ಟೆ ನಿದ್ದೆ ಕಣ್ಣಲ್ಲಿ ಹಂಗೆ ಬಂದಿರೋದು ನಾವು.
ನಿದ್ದೆ ಇದೆ.
ಸೊ ಆ್ಯಕ್ಚುಲಿ ಇದೇ ಟೈಮ್ ಬರಬೇಕಂತ ಇತ್ತು, ಸೊ ಅದೇ ಟೈಮ್ ಬಂದಿದ್ದೀವಿ. ಸೊ ಬ್ರೋ,
ನನ್ನ ಮೈಂಡ್ ಬೇಗ ಓಡ್ತಿಲ್ಲ, ಏನು ಮಾತಾಡಬೇಕು ಏನು ಮಾತಾಡ್ತಿದ್ದೀನಿ ಅಂತ ಏನೋ ಥಿಂಕ್ ಮಾಡ್ತಾಯಿದ್ದೀನಿ.
ಸರಿ, ಸ್ಟಾರ್ಟ್ ಮಾಡೋದಾ ಬ್ರೋ?
ಹಾಂ, ready, start.
So night vision ಕೂಡ ಸೆಟ್ ಮಾಡಿದ್ದೀವಿ ಇಲ್ಲಿ. ಏನು ಸೌಂಡು?
ಬಂತು ಇಲ್ಲಿ side guys. ಅದು
So night vision fix ಮಾಡಿದ್ದೀವಿ, ಎಲ್ಲ ಸೆಟಪ್ ಎಲ್ಲ ಆಗಿದೆ.
ಅಲ್ದಿದೆ
ಅಯ್ಯ ಬ್ರೋ,
ಅಲ್ದಿದೆ. ನೀಲಾವತಿ,
ಬ್ರೋ ಇದ್ರೊಳಗಿದೆ ಬ್ರೋ, ಏನಾಗಲ್ವಾ?
ನೀಲಾವತಿ గారు ಗುರ್ತುನಾ నేను? ನೆನಪಿದೆಯಾ ನಿಮಗೆ? ಒಂದ್ಸಲ ಬರ್ತೀರಾ? ಕಾಣಿಸ್ಬೋದಾ? ನಿಮ್ಮ ಜೊತೆ ಮಾತಾಡ್ಬೇಕು ಅನ್ಕೊಂತಿದ್ದೀನಿ. ಇಲ್ಲಿಂದ ಹೋಗಿಲ್ಲ ಅಂತ ಗೊತ್ತಾಯ್ತು, ಹೋಗಿ ಅಂತ ನಾನು ಆಲ್ರೆಡಿ ಹೇಳಿ ಹೋಗಿದ್ದೀನಿ. ಬಟ್ ನೀವು ಇಲ್ಲೇ ಇದೆಯಾ? ಇನ್ನೂ ಜನಗಳಿಗೆ ಹಠ ಹಂಗೆ ಇದೆ ಅಂತೆ. ಯಾಕೆ ನಿಮ್ಗೆ ಏನು ಬೇಕು ಅರ್ಥ ಆಗ್ತಿಲ್ಲ.
ನಿನ್ನ ಮಗ ನೀನು ನೋಡ್ಬೇಕಂದ್ರೆ ಆಗಲ್ಲ, ಕನ್ಫರ್ಮ್ ಆಗಿ ಹೇಳ್ತೀನಿ, ಅವನಿಲ್ಲ, ಯಾವಾಗಲೂ ಸತ್ತೋಗಿದ್ದಾನೆ.
ಏಯ್ ಹ್ಞೂ ಬ್ರೋ,
ಅಲ್ತಿದೆ ಅಲ್ತಿದೆ. ನೀವು ನನ್ನ ಜೊತೆ ಮಾತಾಡ್ಬೇಕಂದ್ರೆ ಮುಂದೆ ಬಾ, ನಾನು ಇನ್ನೂ ಕೆಲವುದು ನಿಮಗೆ ಹೇಳಬೇಕು, ನಿಮ್ಮ ಜೊತೆ ಮಾತಾಡಬೇಕು ಕೆಲವುದು, ನೀನು ವಾಸ್ತವ ತಿಳ್ಕೋಬೇಕು, ಸ್ವಲ್ಪ ಬರ್ತೀರಾ? ಹತ್ರ ಬಂದರೆ ಮಾತಾಡಬೇಕು. ಬ್ಯಾಕ್ ಸೈಡ್
ಹತ್ರ ಬಂದಿದೆ ಬ್ರೋ. ಸೇಫ್ಟಿ ಏನೋ ಇಟ್ಟಿದ್ದೀರಾ ಬ್ರೋ?
ಸೌಂಡು ಹತ್ರ ಬರ್ತಿದೆ.
ಕೇಳಿಸ್ತೈತೆ ಇಲ್ಲೇನೆ.
ಪೀಕಾಕು ಸೌಂಡ್ ಇದೆ, ಒಂದೇ ಸಾರಿ ಬರ್ತಿದೆ. ಪ್ರಜ್ವಲ್,
ಏನು ಬ್ರೋ ಮಾಡೋದು?
ಈ ಕಡೆ ಈ ಕಡೆ ಇದೆ.
ಹ್ಞೂ ನೈಟ್ ವಿಷನ್ ಏನು ಕಾಣಿಸ್ತಿಲ್ಲ.
ನೈಟ್ ವಿಷನ್ ಇಲ್ಲಿದೆ ಅಲ್ವಾ? ಈ ಕಡೆ ಇದೆ ವಿಷನ್,
ಹೌದು, ಓಕೆ ಓಕೆ. ಈ ಕಡೆ ಎಲ್ಲಿ ಬರ್ತೈತೆ? ಈ ಕಡೆ ಬರ್ತಿಲ್ವಲ್ಲ,
ಕಡೆ
ಏನು ಮಾಡೋದು?
ಗಾಯ್ಸ್, ಈ ಕಡೆಯಿಂದ ಬರ್ತಿದೆ,
ಏನು ಸೌಂಡು
ಸಖತ್ ಸೌಂಡ್ ಬರ್ತಿದೆ,
ಅಲ್ಲ? ಹತ್ರ ಏನಾದ್ರು ಏನು ಬ್ರೋ ಅದು? ನಿಮಗೆ ತಾನು ಕಾಣಿಸ್ತಾಯಿತ್ತು.
ಸೌಂಡ್ ಬರ್ತಿದೆ ಇಲ್ಲಿ
ಅದೇ ಬ್ರೋ
ಗಾಯ್ಸ್. ಗಾಯ್ಸ್, ಇಲ್ಲಿಂದ ಸೌಂಡ್ ಬರ್ತಾ ಇದೆ, ಕೇಳ್ತಿದೆ.
ಕೇಳಿಸ್ತದೆ.
ನೈಟ್ ವಿಷನ್ ಏಯ್ ಏಯ್ ಏಯ್,
ಉಯ್ ಬ್ರೋ, ಏನು ಬ್ರೋ ಇದು?
ಸೌಂಡ್ ನೋಡು ಅಲ್ಲಲ್ಲ. ಏಯ್ ಗಾಯ್ಸ್ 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 ಗಾಯ್ಸ್, ಅಲ್ಲಿ
ಉಯ್
ನೋಡ್ತಿದ್ರಾ? ಏಯ್ ಲೀಲಾವತಿ, ಲೀಲಾವತಿ ಅವರೇ, ನೀವೇನಾ?
ಉಯ್ ಬ್ರೋ.
Oh my god.
So guys ಇಲ್ಲಿ ನೋಡಿ. ಉಯ್ ಬ್ರೋ, ಹೋಗದ ಹೊರಗೆ?
ಓ ಗಾಯ್ಸ್, ಆ ಸ್ಮೋಕ್ ನೋಡಿದಿರಾ ಮಧ್ಯದಲ್ಲಿ? ಅದು ಸ್ಟಾರ್ಟಿಂಗ್ ಇಲ್ಲಿಲ್ಲ, ವಲಯ ಥರ ಆಗಿದೆಯೇನೋ ಅಲ್ವಾ?
ಇವಾಗ ಏನಕ್ಕೆ ಬಂದು
My god, oh my god.
ಏನಂತ ಗೊತ್ತಿಲ್ಲ Bro.
ಏಯ್ ಏಯ್ ಏಯ್, ಏನೋ ಏ ಮಂತ್ರ ಹೇಳ್ತಿದ್ಯಾ
ಏನು ಬ್ರೋ ಅದು? ಬ್ರೋ ಬ್ರೋ ಇರ್ಬೇಕು ಬ್ರೋ, ಅಲ್ಲಿ ನೋಡಿ ಬ್ರೋ.
ಗೈಸ್, ಮಂತ್ರ ಹೇಳ್ತಿದ್ಯಾ, ಏನೋ ಮಂತ್ರ ಹೇಳ್ತಿದೆ.
ಏನು ಬ್ರೋ ಅದು ಗೊತ್ತಿಲ್ಲ ಬ್ರೋ. ಹತ್ರ ಇದೆ ಬ್ರೋ, ಏನು ಮಾಡಲ್ಲ ಬ್ರೋ. ಭಯ ಆಗ್ತೈತೆ ಸ್ವಲ್ಪ ಬ್ರೋ.
ಅದೇ ನನಗೆ ಅರ್ಥ ಆಗ್ತಿಲ್ಲ.
ಅದೇನು ಬ್ರೋ ಮಾಡ್ತೈತೆ?
ಏಯ್ ಏಯ್, ಏನದು?
ತಲೆ ಏನೋ ಹಿಂಗೆ ಅಳ್ಳಾಡ್ಸ್ತೈತೆ.
ಆ ಸೌಂಡ್ ನೋಡು, ಆ ಸೌಂಡ್ ನೋಡು.
ಆ ಸ್ಮೋಕ್ ಏನೋ ಏನೋ ಮಾತಾಡ್ತಿರೋದಲ್ಲ ಬ್ರೋ.
ಏನಾದರೂ ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಏನು ಮಾಡಬೇಡ ప్లీజ్. అర్థం చేసుకో, మా మీద ఏమైనా బ్లాక్ మ్యాజిక్ ఏమైనా చేస్తున్నావేమో ప్లీజ్, ಆ ಥರ ಮಾಡಬೇಡ.
ಬ್ರೋ ಏನು ಬ್ರೋ ಮಾತಾಡ್ತಿದ್ದೆ ಇದು? ಏನು ಮಂತ್ರ ಏನಾದ್ರು ಹೇಳ್ತಿದ್ಯಾ?
ಅದೇ ಅರ್ಥ ಆಗ್ತಿಲ್ಲ ನನಗೆ.
ಹಾಂ.
ಏಯ್ ಗಾಯ್ಸ್, ನೋಡ್ತಿದ್ದೀರಾ?
ಬ್ರೋ, ಇವಾಗ ಕಾಣಿಸ್ತಿಲ್ಲ.
ಅದು ಅಲ್ಲೇ ಇದೆ ಕೂತ್ಕೊಂಡು. ಏಯ್, ಎದ್ದೇಳ್ತಿದೆ ಪ್ರಜ್ವಲ್.
ಹಾಂ ಹಾಂ ಹಾಂ, ಹ್ಞೂ ಬ್ರೋ.
ಎಲ್ಲೋ ಹೋಗ್ತಿದೆ, ಎಲ್ಲೋ ಹೋಗ್ತಿದೆ.
ಹಾಂ, ಹೋಗಿ ನೋಡ್ಲಾ ಬ್ರೋ?
ನೀಲಾವತಿ ಯಾರು? ಏ ಹೋಗ್ತಿದೆ, ಹೋಗ್ಬಿಟ್ಟಿದೆ, ಹೋಗ್ಬಿಟ್ಟಿದೆ, ಹೋಗ್ಬಿಟ್ಟಿದೆ. ಇರು ಇರು, ನಾನು ಸೆಟ್ ಮಾಡ್ತೀನಿ, ನಾನು ಟಾರ್ಚ್ ತಗೊಂಡ್ ಬರ್ತೀನಿ.
ಬ್ರೋ, ನಾನು ಹೋಗಿ ನೋಡ್ತೀನಿ ಬ್ರೋ ಏನಂತ.
ಏ ಇರು, ಸೆಟ್ ಮಾಡ್ತೀನಿ, ಸೆಟ್ ಮಾಡ್ತೀನಿ.
ಕ್ಯಾಪ್ಚರ್ ಮಾಡ್ಬೋದು ಬ್ರೋ.
ಹುಷಾರು ಬ್ರೋ ಪ್ರಜ್ವಲ್. ಇರು ಇರು, ಹುಷಾರು ಹುಷಾರು ಪ್ರಜ್ವಲ್. ಅಲ್ಲ,
ಬ್ರೋ, ಏನಾಯ್ತು ಬ್ರೋ? ಬ್ರೋ, ಬ್ರೋ, ಏನಾಯ್ತು ಬ್ರೋ?
ದೇವ್ರ,
ಬ್ರೋ,
ಯಾಕೆ ಪ್ರಜ್ವಲ್ ಅಷ್ಟು ಪುಷ್ ಮಾಡಿದ್ಯಾ?
ನಾನೆಲ್ಲಿ ಬ್ರೋ ಪುಷ್ ಮಾಡಿದೆ?
ಬ್ರೋ ಏನಾಯ್ತು ಬ್ರೋ? ಬ್ರೋ ಬ್ರೋ ನನಗೂ ಆಗ್ತಿಲ್ಲ ಬ್ರೋ.
ಯಪ್ಪ, ಯಾಕೆ ಪುಷ್ ಮಾಡಿದ್ವಿ ಪ್ರಜ್ವಲ್?
ನಾನೆಲ್ಲಿ ಬ್ರೋ ಪುಷ್ ಮಾಡಿದೆ?
ಹಿಡ್ಕೊಂಡಿದೆ ನನಗೆ, ನರ ನರ ಏನೋ ಹಿಡ್ಕೊಂಡಿರೋ ಥರ ಆಗ್ತು.
ಬ್ರೋ ನಾನೆಲ್ಲಿ ಪುಷ್ ಮಾಡ, ಪುಷೇ ಮಾಡಿಲ್ವಲ್ಲ ಬ್ರೋ. ನನ್ನ ಮೈ ಯಾಕೋ ಎಳ್ದಂಗೆ ಅನ್ನಿಸ್ತಿದೆ ಬ್ರೋ.
ಹುಷಾರು, ಕುತ್ಕೋ ಒಂದು ನಿಮಿಷ.
ನಿಮ್ಗೇನು ಬ್ರೋ ಆಯ್ತು?
ಡಬಲ್ ಕೈಯಲ್ಲಿ, ಡಬಲ್ ಕೈಯಲ್ಲಿ.
ಇಲ್ಲ.
ಅಬ್ಬಾ, ಆಗ್ತಿಲ್ಲ ಪ್ರಜ್ವಲ್ ನನಗೆ.
ಹುಷಾರು ಬ್ರೋ.
ಹಿಡ್ಕೊಂಡಿದೆ ನನಗೆ. ಎಷ್ಟು ಸ್ಟ್ರಾಂಗ್ ಆಯಿತು ಗೊತ್ತಾ ಅದು ಪುಷು.
ಬ್ರೋ ಏನು ಕಾಣಿಸ್ತಿಲ್ಲ ಬ್ರೋ ಅಲ್ಲಿ.
ಸೌಂಡ್ ಬರ್ತಿದೆ.
ಸೌಂಡ್ ಬರ್ತಿದೆ.
ಲೀಲಾವತಿ, ಸ್ಮೋಕ್ ಇಲ್ಲಿ, ಸ್ಮೋಕ್ ಇಲ್ಲ ಇಲ್ವಾಗ.
ಸ್ಮೋಕ್ ಕಾಣಿಸ್ತಿಲ್ಲ.
ಏನಾಯ್ತು ನನಗೆ? ಯಾಕೆ ಆಚೆ ಬರೋಕೆ ಆಗ್ತಿಲ್ಲ?